ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ದ್ವಾದಶ ರಾಶಿಗಳ ವಾರ ಭವಿಷ್ಯ ಯಾವ ರೀತಿ ಇರುತ್ತೆ, ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ಒಂದು ಪಕ್ಷಿ ನೋಟವನ್ನು ನೋಡ್ಕೊಂಬರೋಣ. ಚಂದ್ರನ ಸಂಚಾರ ಸಿಂಹರಾಶಿಯಿಂದ ವೃಶ್ಚಿಕ ರಾಶಿವರೆಗೂ ಸಂಚಾರ ಇರ್ತಕ್ಕಂಥ ಕಾಲ. ಈ ಒಂದು ಸಂದರ್ಭದಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳೇ ಇರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ, ಉದ್ಯೋಗದಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಮತ್ತು ಎಜುಕೇಷನಲ್ಲಾಗಿರ್ಬೋದು, ಮತ್ತು ಸಂಚಾರದಲ್ಲಾಗಿರ್ಬೋದು, ಯಾವುದರಲ್ಲಿ ಹುಷಾರಾಗಿರ್ಬೇಕು ಅಂತಕ್ಕಂಥದ್ದನ್ನು ಮಾಹಿತಿ ಕೊಡ್ತೇನೆ, ಕೊನೆಯವರೆಗೂ ನೋಡಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಖಂಡಿತ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಮೊದಲನೇದಾಗಿ ನಾವು ಮೇಷರಾಶಿಯನ್ನು ತಗೊಳ್ಳೋಣ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಕುಜ ಈಗಾಗಲೇ ನಮಗೆ ಕಟಕ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿ ಶುಕ್ರನ ಜೊತೆ ಇದೆ. ಈಗ ಸಂಚಾರವನ್ನ ನೋಡೋದಾದ್ರೆ ಸಿಂಹರಾಶಿಯ ಒಂದು ಸಂಚಾರದಿಂದ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿ, ತದನಂತರ ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿಯನ್ನ ಪ್ರವೇಶ ಮಾಡೋದ್ರಿಂದ ಮೇಷರಾಶಿಯವರ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವ್ರನ್ನ ನೋಡೋದಾದ್ರೆ ಪಂಚಮ ಸ್ಥಾನದಲ್ಲಿ ಇರ್ತಕ್ಕಂಥ ಚಂದ್ರ ಹಾಗೆ ಸೂರ್ಯ ಅಧಿಪತಿ ತೃತೀಯ ಸ್ಥಾನದಲ್ಲಿದೆ, ಬುಧ ಒಟ್ಟಿಗೆ ಇರ್ತಕ್ಕಂಥದ್ದು. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಯಾರ್ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಆಗಲಿ, ಮಾರಾಟ ಮಾಡೋರ್ಗೆ ಆಗಲಿ, ಈ ಸೈಟು ನಾನು ಮಾರಾಟಕ್ಕಿಟ್ಟಿದ್ದೀನಪ್ಪ, ಯಾಕೋ ಜನ ಬರ್ತಾ ಇಲ್ಲ, ಮ್ಯಾಕ್ಸಿಮಮ್ ಈ ವಾರದಲ್ಲಿ ನಿಮಗೆ ಶುಭ ವಾರ್ತೆಯನ್ನು ತಂದ್ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೊದಲ ವಾರದಲ್ಲಿ ಮೇಷರಾಶಿಯವರಿಗೆ ಈ ರೀತಿಯಾದಂಥ ಮಾರಾಟ ಮಾಡೋದ್ರಿಂದ ಲಾಭವನ್ನು ಪಡ್ಕೊಳ್ತಕ್ಕಂಥದ್ದು. ಮೇಲಾಗಿ ಬುಧನೊಟ್ಟಿಗೆ ಆ ಸೂರ್ಯ ಇದ್ದಾನೆ, ವಿಶೇಷವಾದಂಥ ಲಾಭ ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತದನಂತರ ಕೆಲಸಕ್ಕೆ ಪ್ರಯತ್ನ ಪಡ್ತಿರ್ತಕ್ಕಂಥವ್ರು ವಾರದ ಮಧ್ಯಭಾಗದಲ್ಲಿ ನಿಮಗೆ ವಿಶೇಷವಾದಂಥ ಲಾಭವನ್ನು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಕೆಲಸ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಮೇಷರಾಶಿಯವರಿಗೆ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಆದರೆ ವರ ವಾರದ ಕೊನೆಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂಥ ಹಿಂಸೆ, ಮಾನಸಿಕವಾದಂಥ ಕಿರಿಕಿರಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನೀವೇನು ಮಾಡ್ಬೋದು ಅಂದರೆ ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ವಾರದ ಅಂತ್ಯದಲ್ಲಿ, ಹಾಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋಣ. ವೃಷಭ ರಾಶಿಯವರಿಗೆ ಚಂದ್ರನ ಸಂಚಾರ ಸಿಂಹರಾಶಿಯಿಂದ ವೃಶ್ಚಿಕ ರಾಶಿಯವರೆಗೂ ಸಂಚಾರ ಇರ್ತಕ್ಕಂಥದ್ದು. ನಾಲ್ಕರಿಂದ ಏಳರ ಮನೆಗೆ, ನಾಲ್ಕರಿಂದ ಏಳರ ಮನೆಯವರೆಗೂ ಸಂಚಾರ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಶುಕ್ರನ ಒಂದು ಆಧಿಪತ್ಯವನ್ನು, ಶುಕ್ರನನ್ನು ನೋಡಿದಾಗ ಶುಕ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದೆ, ಕುಜನೊಟ್ಟಿಗೆ ಸ್ಥಿತವಾಗಿದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಮ್ಮಿಂದ, ಅಹಂ ಮೀನ್ಸ್ ಅಂದರೆ ಹೇಗಪ್ಪ ಅಂದರೆ ಕುಜ ಶುಕ್ರ ಇದ್ದಾಗ ಏನಾಗ್ತದೆ ಅಂದರೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಮನಸ್ಥಿತಿ ಬೇಡವಾದ ಬೇಡವಾದಂಥ ಇರ್ತಕ್ಕಂಥ ಒಂದು ಮನಸ್ಥಿತಿಗೆ ಪರಿವರ್ತನೆ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ವಿಶೇಷವಾಗಿ ನಾವು ಚಂದ್ರ ಇರ್ತಕ್ಕಂಥ ಸ್ಥಾನವನ್ನು ನೋಡೋದಾದ್ರೆ ವಾರ ಭವಿಷ್ಯದಲ್ಲಿ ಚಂದ್ರ ಇರ್ತಕ್ಕಂಥ ಸ್ಥಾನ ಸಿಂಹರಾಶಿ. ಮೊದಲನೇದಾಗಿ ಧನಸ್ಥಾನದಲ್ಲಿ ಸೂರ್ಯ ಇದ್ದಾನೆ. ಬುಧನೊಟ್ಟಿಗೆ ಇದ್ದಾಗ, ಬುಧ ಧನಾಧಿಪತಿ ಧನಸ್ಥಾನದಲ್ಲೇ ಇದ್ದಾಗ ವಿಶೇಷವಾದಂಥ ಲಾಭ ವಾರದಲ್ಲಿ ಪ್ರಾಪ್ತಿಯಾಗ್ತದೆ. ವಿಶೇಷವಾದಂಥ ಲಾಭ ಪ್ರಾಪ್ತಿ ವಾರದ ಮೊದಲ ಭಾಗದಲ್ಲಿ ನಿಮಗೆ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಇರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ತದನಂತರ ಪಂಚಮ ಸ್ಥಾನಕ್ಕೆ ಚಂದ್ರ ಪ್ರವೇಶ, ಕನ್ಯಾ ರಾಶಿಗೆ ಪ್ರವೇಶ ಆಗೋದ್ರಿಂದಲೂ ಕೂಡ ನಿಮಗೆ ಲಾಭದ ದಾಯಕವಾಗಿರ್ತಕ್ಕಂಥ ವಾರ ಆಗ್ತದೆ. ಆರು ಮತ್ತು ಏಳರಲ್ಲಿ ಸಂಚಾರ ಮಾಡಬೇಕಾದ್ರೂ ಕೂಡ ವೃಷಭ ರಾಶಿಯವರಿಗೆ ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಹಾಗೆ ಚತುರ್ಥಾಧಿಪತಿ ಧನಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಹಾಗೆ ಎರಡರ ಅಧಿಪತಿ ಧನಸ್ಥಾನದಲ್ಲೇ ಇರ್ತಕ್ಕಂಥದ್ದು ಬುಧಾದಿತ್ಯ ಯೋಗದಿಂದ ನಿಮಗೆ ವಿಶೇಷವಾದಂಥ ಲಾಭ ಸಿಗ್ತದೆ. ಹಾಗೆ ಮಿಥುನ ರಾಶಿಯನ್ನು ನೋಡೋಣ. ಮಿಥುನ ರಾಶಿಯವರಿಗೆ ಬುಧ ಸ್ವಸ್ಥಾನದಲ್ಲೇ ಇದೆ, ಸೂರ್ಯನೊಟ್ಟಿಗೆ ಇದೆ, ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗ್ತದೆ. ಚಂದ್ರನ ಸಂಚಾರವನ್ನು ಕನ್ಸಿಡರ್ ಮಾಡೋದಿದ್ರು ಕೂಡ ಮೂರರಿಂದ ಪಂಚಮ ಸ್ಥಾನದವರೆಗೂ ಕೂಡ ಚಂದ್ರ ಸಂಚಾರ ಮಾಡ್ತಕ್ಕಂಥದ್ದಿರುತ್ತೆ. ಆರರ ಮನೆಯಲ್ಲೂ ಕೂಡ ವಿಶೇಷವಾದಂಥ ಲಾಭ ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ವಿಶೇಷವಾದಂಥ ಲಾಭ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ತಮ್ಮ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ಬೋದು. ವಿಶೇಷವಾದಂಥ ರಾಜಯೋಗ ಈ ಮಿಥುನ ರಾಶಿಯವರಿಗೆ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿಯವ್ರನ್ನ ನೋಡೋಣ. ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಮೊದಲ ವಾರದಲ್ಲಿ ಧನ ವ್ಯಯ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಧನ ಸ್ವಲ್ಪ ಮಟ್ಟಿಗೆ ನಿಮಗೆ ಹಣದ ಒಂದು ಕೊರತೆ ಬರ್ತಕ್ಕಂಥದ್ದು, ಫ್ಯಾಮಿಲಿಗೋಸ್ಕರ ಹಣ ಖರ್ಚು ಮಾಡ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಹಣದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರತಕ್ಕಂಥದ್ದು. ಕೊನೆಯಲ್ಲಿ ನಿಮಗೆ ಖಂಡಿತವಾಗಿ ಒಳ್ಳೆಯ ಅಭಿವೃದ್ಧಿಯ ಕಾಲ. ಒಂದು ವಿಚಾರ ನೀವು ತಿಳ್ಕೋಬೇಕು, ಈ ವಾರ ನೀವು ಯಾರಿಗೆ ಹಣವನ್ನು ಕೊಡಬೇಕಾದ್ರೆ ಯೋಚನೆ ಮಾಡಿ ಕೊಡಬೇಕಾಗ್ತದೆ. ವ್ಯವಹಾರದಲ್ಲಿ ಆಗಿರ್ಬೋದು, ಮತ್ತೊಂದರಲ್ಲೇ ಆಗಿರ್ಬೋದು. ಸ್ನೇಹಿತರು ಏನೋ ಹಣ ಕೇಳಿದ್ರಪ್ಪ ಕೊಡ್ತಾ ಇದ್ದೀನಿ ಅಂದರೆ ಖಂಡಿತವಾಗಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಿಶೇಷವಾಗಿ ಬಡವರಿಗೆ ಚಪಾತಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಅಭಿವೃದ್ಧಿಯ ಕಾಲ. ಹಾಗೆ ಬುಧವಾರಗಳಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಬರ್ತಕ್ಕಂಥ ಆಪತ್ತುಗಳ ನಿರ್ಮಾಣ ಕಡಿಮೆ ಆಗ್ತದೆ. ಹಾಗೆ ಸಿಂಹರಾಶಿಯವ್ರು ನೋಡೋಣ. ಸಿಂಹರಾಶಿಯವರಿಗೆ ವಿಶೇಷವಾಗಿ ಲಾಭ ಸಿಗ್ತದ? ಅಬ್ಸಲ್ಯೂಟ್ಲಿ. ಈ ಸರಿ ಸಿಂಹರಾಶಿಯವರಿಗೆ ಲಾಭ ಬಹಳ ಲಾಭ ಇರ್ತಕ್ಕಂಥದ್ದು. ಧನದಲ್ಲಿ ಆಗಿರ್ಬೋದು, ತಮ್ಮ ಪ್ರಯತ್ನದಿಂದ ಲಾಭ ಪಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ವಿಶೇಷವಾಗಿ ಕೊನೆಯ ಅಂದರೆ ವಾರದ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಅಥವಾ ಏನು ಅಂದರೆ ಈ ವೆಹಿಕಲಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ಸಂಚಾರದಲ್ಲಿ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಸಿಂಹರಾಶಿಯವರಿಗೆ ವಾರದ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಈ ಆಕ್ಸಿಡೆಂಟ್ ಆಗ್ತಕ್ಕಂಥ ಕಾಂಬಿನೇಷನ್ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ಇರತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯನ್ನು ನೋಡೋಣ. ಕನ್ಯಾ ರಾಶಿಯವ್ರಿಗೆ ವಿಶೇಷವಾದಂಥ ಲಾಭ ಇದೆಯಾ? ಖಂಡಿತವಾಗಿ ಈ ವಾರದ ಮೊದಲಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಈ ವಾರದಲ್ಲಿ ನಷ್ಟದ ಕಾಲ, ಆದರೆ ಮಧ್ಯಭಾಗದಿಂದ ನಿಮಗೆ ಪ್ರಯತ್ನದಲ್ಲಿ ಲಾಭ, ವಿಶೇಷವಾಗಿ ನಿಮಗೆ ಅಧಿಕಾರ ಪ್ರಾಪ್ತಿಯಾಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ನಿಮ್ಮ ತೋಳ್ಬಲ ಅಂದರೆ ನಿಮ್ಮ ಶಕ್ತಿಯಿಂದ ಲಾಭವನ್ನು ಪಡಿತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದೀರೋ ವಾರದಲ್ಲಿ ಮೊದಲ ಒಂದು ವಾರದಲ್ಲಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ ಅಥವಾ ಬಡವರಿಗೆ ಅಕ್ಕಿಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ವಿಶೇಷವಾದಂಥ ಲಾಭ ಸಿಗುತ್ತೆ. ವಾರದ ಮೊದಲ ಭಾಗ ಸ್ವಲ್ಪ ಕ್ಲಿಷ್ಟಕರವಾಗಿದ್ದು ಮಧ್ಯಭಾಗದಿಂದ ನಿಮಗೆ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತುಲಾರಾಶಿಯವರು ನೋಡೋಣ. ತುಲಾರಾಶಿಯವ್ರಿಗೆ ವಿಶೇಷವಾಗಿ ಸಂಚಾರ ಪ್ರಾಪ್ತಿಯಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮಗೆ ದೂರ ಪ್ರಯಾಣ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಲಾಭವನ್ನು ತಂತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ವಾರದ ಮೊದಲ ಭಾಗದಲ್ಲೇ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮಧ್ಯಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಅಪಖ್ಯಾತಿ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆದಷ್ಟು ದುರ್ಗಾ ದೇವತೆ ಆರಾಧನೆಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ವಿಶೇಷವಾದಂಥ ಲಾಭವನ್ನು ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಏನೇ ಚೆನ್ನಾಗಿದ್ರೂ ತುಲಾರಾಶಿಯವ್ರಿಗೆ ಸ್ವಲ್ಪ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ವಾರ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಖಂಡಿತ ವಾರದ ಮೊದಲ ಭಾಗದಲ್ಲಿ ನಿಮಗೆ ಅದ್ಭುತವಾದಂಥ ಲಾಭ, ನಿಮ್ಮ ಹೆಸರು ಕೀರ್ತಿ, ಕೆಲಸದಲ್ಲಿ ಒಳ್ಳೆಯ ಮಾನ್ಯತೆಯನ್ನು ಪಡಿತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ವಿಶೇಷವಾದಂಥ ಲಾಭ ಸಿಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆದರೆ ವಾರದ ಮಧ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ನಷ್ಟ ವಿಶೇಷವಾಗಿ ನೀವು ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಸಂಗಾತಿಗೆ ಹಣವನ್ನು ಖರ್ಚು ಮಾಡ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಬರುತ್ತೆ. ವಾರದ ಅಂತ್ಯದಲ್ಲಿ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಪಡ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರ್ತದೆ. ಯಾರ್ಯಾರು ಈ ಈ ಒಂದು ವೃಶ್ಚಿಕ ರಾಶಿಯವರಿದ್ದರೋ ವಿಶೇಷವಾಗಿ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಅಗತ್ಯ. ಭಾಳ ವಿಶೇಷವಾಗಿ ಮೊಸರು ದಾನ ಮಾಡ್ತಕ್ಕಂಥದ್ದು ಮಾಡಿ ಭಾಳ ಒಳ್ಳೇದಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ವಿಶೇಷ ಲಾಭ ಸಿಗುತ್ತೆ. ಹಾಗೆ ಧನುರಾಶಿಯವರನ್ನ ನೋಡೋಣ. ಧನುರಾಶಿಯವರಿಗೆ ಮೊದಲ ವಾರದಲ್ಲಿ ವಿಶೇಷವಾದಂಥ ಲಾಭ ಪ್ರಾಪ್ತಿಯಾಗುತ್ತೆ. ಭಾಗ್ಯೋದಯದ ಕಾಲ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ತಮ್ಮ ಮನಸ್ಸಿನಲ್ಲಿ ಆತಂಕದ ವಾತಾವರಣ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ನೋಡೋದಾದ್ರೆ ಬುಧನ ಸ್ಥಾನ ಮತ್ತು ಸೂರ್ಯನ ಸ್ಥಾನ ಕೇಂದ್ರ ಸ್ಥಾನದಲ್ಲಿ ಸಪ್ತಮ ಸ್ಥಾನದಲ್ಲೇ ಇರೋದ್ರಿಂದ ನಿಮಗೆ ಕನ್ಯಯೋಗ ಬರ್ತಕ್ಕಂಥದ್ದು ಅಥವಾ ಈ ಲಗ್ನ ಭಾವ, ಲಗ್ನದ ಒಂದು ವಿಶೇಷ ಲಾಭ ಸಿಗ್ತಕ್ಕಂಥದ್ದು. ಯಾರ್ಯಾರಿಗೆ ಈ ಮದುವೆ ತಡ ಆಗ್ತಿದೆಯೋ ವಾರದಲ್ಲಿ ಶುಭವಾರ್ತೆ ಬರ್ತಕ್ಕಂಥ ಸನ್ನಿವೇಶಗಳು ಈ ಧನುರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ವಾರದ ಮೊದಲ ಮಧ್ಯಭಾಗವನ್ನು ನೋಡಿದಾಗ ತಮ್ಮ ಕೆಲಸದಲ್ಲಿ ಪ್ರಾಪ್ತಿ, ವಿಶೇಷವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಯಾಕೆಂದರೆ ಏಳು ಮತ್ತು ಹತ್ತರ ಅಧಿಪತಿ ನಿಮಗೆ ಆ ಸಪ್ತಮ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಇಲ್ಲಿ ಏನಾಗ್ತದೆ ಅಂದರೆ ಕೇಂದ್ರಾಧಿಪತಿ ದೋಷ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಉತ್ತಮವಾಗಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಒಂಬತ್ತರ ಪತಿ ಆದಿಯಾಗಿರ್ತಕ್ಕಂಥದ್ದು ಏಳರಲ್ಲಿದೆ. ವಿಶೇಷವಾಗಿ ಕನ್ಯಾ ಅಂದರೆ ಏನಪ್ಪ ಅಂದರೆ ಈ ಮದುವೆಗೆ ಅಡೆತಡೆ ಬರ್ತಕ್ಕಂಥವ್ರಿಗೆ ವಿಶೇಷವಾದಂಥ ಲಾಭ ಆಗ್ತದೆ. ಕೊನೆಯಲ್ಲಿ ಈ ಧನುರಾಶಿಯವ್ರಿಗೆ ಕೊನೆಯ ವಾರದಲ್ಲಿ ವಾರ ಅಂತ್ಯ ಇದೆ ಅಂದಾಗ ಸ್ವಲ್ಪ ಮಟ್ಟಿಗೆ ಫ್ಯಾಮಿಲಿಯಲ್ಲಿ ಸ್ವಲ್ಪ ವೈಮನಸ್ಸುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ವ್ಯಾಪಾರದಲ್ಲಿ ಸ್ವಲ್ಪ ಕುಂಠಿತ ಆಗ್ತಕ್ಕಂಥದ್ದು ಕೊನೆಯ ಭಾಗದಲ್ಲಿರೋದ್ರಿಂದ ನೀವು ವಿಶೇಷವಾಗಿ ರಾಯರ ದೇವಸ್ಥಾನಕ್ಕೆ ಹೋಗಿ ಕಡಲೆಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಮಕರ ರಾಶಿಯವರ ನೋಡೋಣ. ಮಕರ ರಾಶಿಯವರಿಗೆ ಅಷ್ಟಮದ ಅಷ್ಟಮ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಆರ ಸ್ಥಾನದಲ್ಲಿದೆ. ಸ್ವಲ್ಪ ಮಟ್ಟಿಗೆ ವಿಶೇಷವಾದಂಥ ರಾಜಯೋಗವನ್ನು ತಂದುಕೊಡುತ್ತೆ. ಬುಧಾದಿತ್ಯ ಯೋಗದಿಂದ ನಿಮಗೆ ಆರರ ಅಧಿಪತಿ ಆರಲ್ಲೇ ಇದೆ. ಮಕರ ರಾಶಿಯವರಿಗೆ ವಿಪರೀತ ರಾಜಯೋಗ ಅಂತ ಕರೆದ್ವಿ. ಆದರೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಅದೊಂದು ವಿಶೇಷವಾಗಿ ನೋಡ್ಕೊಳ್ಳಿ. ನಿಮಗೆ ಖಂಡಿತ ಒಳ್ಳೆಯ ಸ್ಥಾನದಲ್ಲೇ ಚಂದ್ರ ಸಂಚಾರ ಮಾಡೋದ್ರಿಂದ ನಿಮಗೆ ಆರು, ಎಂಟು, ಒಂಬತ್ತು, ಹತ್ತು, ಹನ್ನೊಂದರ ಸ್ಥಾನದಲ್ಲಿ ನಿಮಗೆ ಚಂದ್ರನ ಸಂಚಾರ ವಿಶೇಷ ಲಾಭ ಸಿಗುತ್ತೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡ್ತಕ್ಕಂಥದ್ದು ಎಚ್ಚರ. ಹಾಗೆ ಕುಂಭರಾಶಿಯವರು ನೋಡೋಣ. ಕುಂಭರಾಶಿಯವರಿಗೆ ಸಪ್ತಮ, ಅಷ್ಟಮ ಹಾಗೆ ನವಮ, ದಶಮ ಸ್ಥಾನದಲ್ಲಿ ಚಂದ್ರನ ಸಂಚಾರ ಇರ್ತದೆ. ಇವರಿಗೆ ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇರೋದ್ರಿಂದ ಯಾರು ಆರೋಗ್ಯ ಆರೋಗ್ಯದ ಸಮಸ್ಯೆ ಜಾಸ್ತಿ ಇದೆಯೋ ವಿಶೇಷವಾದಂಥ ಲಾಭ ಕುಂಭರಾಶಿಯವರಿಗೆ ವಾರದಲ್ಲಿ ಪ್ರಾಪ್ತಿಯಾಗ್ತದೆ. ಜೊತೆಗೆ ವಾರದ ಅಂತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಕುಂಭರಾಶಿಯವರಿಗೆ ವಿಶೇಷ. ಯಾಕೆಂದರೆ ಕುಂಭರಾಶಿ ಶನಿ ನಿಮಗೆ ರೆಟ್ರೋಗ್ರೇಡ್ ಆಗಿದ್ದಾನೆ, ಸ್ವಲ್ಪ ಕಾರ್ಯಗಳಲ್ಲಿ ನಿಧಾನ ಆಗ್ತದೆ. ಆದಷ್ಟು ಕೂಡ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ರಿಂದ ಈ ವಾರ ಶುಭವನ್ನು ತಂದ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಕೆಲಸಗಳು ನಿಧಾನ ಆಗ್ತದೆ. ಕೊನೆಯದಾಗಿ ಮೀನರಾಶಿಯವರನ್ನು ನೋಡೋಣ. ಮೀನರಾಶಿ ಅಧಿಪತಿಯಾಗಿರ್ತಕ್ಕಂಥ ಗುರು ರಾಹು ಒಟ್ಟಿಗೆ ಎರಡರ ಸ್ಥಾನದಲ್ಲಿದೆ. ಚತುರ್ಥ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದೆ. ಆರರ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ನಿಮಗೆ ನಾಲ್ಕರ ಸ್ಥಾನದಲ್ಲಿದೆ. ಭೂಮಿಯಿಂದ ವಿಶೇಷವಾದಂಥ ಲಾಭ. ಲೋನ್ ಯಾರ್ಯಾರು ಪ್ರಯತ್ನ ಮಾಡ್ತಿದ್ರೋ ಅವ್ರಿಗೆ ಭೂಮಿ ಖರೀದಿ ಮಾಡ್ತಾ ಇದ್ದೀನಿ, ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ಮ್ಯಾಕ್ಸಿಮಮ್ ಈ ವಾರ ಆಗ್ತದೆ. ಮ್ಯಾಕ್ಸಿಮಮ್ ಈ ವಾರ ಸಾಧ್ಯತೆ ತುಂಬ ಜಾಸ್ತಿ ಬರುತ್ತೆ. ಆರು, ಏಳು, ಎಂಟು, ಒಂಬತ್ತರ ಸ್ಥಾನದಲ್ಲಿ ನಿಮಗೆ ಚಂದ್ರನ ಸಂಚಾರದಿಂದ ಧನುರ್ರಾಶಿ ಮೀನರಾಶಿಯವರಿಗೆ ವಿಶೇಷವಾದಂಥ ಲಾಭ ಇದೆ. ಯಾರ್ಯಾರು ಭೂಮಿ ಖರೀದಿ ಮಾಡ್ತಕ್ಕಂಥವ್ರೇ ಆಗಿರ್ಬೋದು, ಮನೆ ಕಟ್ಟಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಪ್ಪ, ಮ್ಯಾಕ್ಸಿಮಮ್ ಈ ವಾರ ಸಕ್ಸಸ್ ಜಾಸ್ತಿ ಇರುತ್ತೆ. ಶಿವನನ್ನು ಆರಾಧನೆ ಮಾಡಿ ರಾಯರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡೋದ್ರಿಂದ ಕೆಲಸದಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ. ಇಷ್ಟು ಕೂಡ ವಾರದ ಭವಿಷ್ಯ ದ್ವಾದಶ ರಾಶಿಗಳಿರುತ್ತೆ. ಯಾರಿಗೆ ಸಮಸ್ಯೆ ಇರುತ್ತೋ ನಾನು ಏನೇನು ರೆಮಿಡೀಸ್ ಕೊಟ್ಟಿದ್ದೀನೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.